ಸಂಭ್ರಮದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬ ಆಚರಣೆ. ಛತ್ರಪತಿ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬವನ್ನು ಭಾವಸಾರಾ ಕ್ಷತ್ರಿಯ ಸಮಾಜದ ವತಿಯಿಂದ ನಗರದ ದರ್ಜಿ ರಸ್ತೆ ಪಾಂಡುರಂಗಸ್ವಾಮಿ ದೇವಾಲಯದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಹಾರಾಜರ ಆಶೀರ್ವಾದ ಪಡೆದರು.
तुझ सारखा तोच देवा, तुला कुणाचा नाही देवा, वेळोवेळा संकटातुनी तारसी माधवा, केशवा माधवा, तुझ नामांतरे गोडवा, तुझ नामांतरे गोडवा. असतो मा सद्गमय, तमसो मा ज्योतिर्गमय, मृत्योर्मा मृतंगमय. ಓಂ ಶಾಂತಿ ಶಾಂತಿ ಶಾಂತಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಮಾತನಾಡಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಬಂಧುಗಳೇ, ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂದ್ರೆ ಒಂದು ಪುಣ್ಯದ ಕೆಲಸ. ಜಗತ್ತಿನ ಯಾವ ಮೂಲೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾವು ಭಾರತಕ್ಕೆ ಹೋಗಬೇಕು, ಭಾರತದಲ್ಲಿ ಒಮ್ಮೆ ನಾವು ಅಲ್ಲಿರ್ತಕ್ಕಂಥ ತೀರ್ಥಕ್ಷೇತ್ರಗಳನ್ನು ನೋಡಬೇಕು, ಅಲ್ಲಿ ನಮ್ಮ ಜೀವನವನ್ನ ಪುನೀತ ಮಾಡಿಕೊಳ್ಳಬೇಕು ಮತ್ತು ಪುಣ್ಯ ಕಟ್ಟಿಕೊಳ್ಳಬೇಕು ಅಂತ ಇಡೀ ಜಗತ್ತಿನ ಜನಾಂಗ ಯೋಚಿಸುತ್ತೆ. ಮತ್ತು ಇತಿಹಾಸ ಪುಟವನ್ನು ತೆಗೆದು ನೋಡಿದಾಗ ನಮಗನಿಸುತ್ತೆ, ಭಾರತಕ್ಕೆ ನಾನು ಹೋಗಬೇಕು, ಭಾರತಕ್ಕೆ ವಾಯುಮಾರ್ಗ ಕಂಡುಹಿಡಿಬೇಕು, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಬೇಕು, ಭಾರತಕ್ಕೆ ಭೂಮಾರ್ಗ ಕಂಡುಹಿಡಿಬೇಕು ಅಂತ ಎಲ್ಲ ರಾಜರು ತಪಸ್ತಾ ಇದ್ರು, ಅವರು ತವಕಿಸ್ತಾ ಇದ್ರು. ಆದ್ರೆ ಭಾರತದ ಒಬ್ಬನೇ ಒಬ್ಬ ರಾಜ ನಾನು ಅಮೆರಿಕಕ್ಕೆ ಹೋಗಬೇಕು ಅಥವಾ ದೇಶದ ಜಗತ್ತಿನ ಯಾವ ದೇಶಕ್ಕೆ ಹೋಗಬೇಕು ಅಂತ ಯಾವ ರಾಜನೂ ಅನ್ಕೊಂಡಿರ್ಲಿಲ್ಲ. ಬದಲಿಗೆ ಎಲ್ಲ ಜಗತ್ತಿನ ಎಲ್ಲ ರಾಜರು ಭಾರತಕ್ಕೆ ಬರಬೇಕು ಅಂತ ಅನ್ಕೊಳ್ತಾ ಇದ್ರು ಮತ್ತು ಬಂದರು. ಯಾಕೆ ಅಂತ ಕೇಳಿದ್ರೆ, ಇದು ಸಂಪತ್ತು ಭರಿತ ದೇಶ, ವೇದ ಸಂಸ್ಕೃತಗಳು ಪಠಿಸ್ತಾ ಇರ್ತಕ್ಕಂಥ ದೇಶ, ಮಹಾನ್ ದೇಶಭಕ್ತರು ಸಾಕ್ಷಾತ್ ದೇವರುಗಳೇ ಅವತರಿಸಿ ಈ ಭೂಮಿಗೆ ಬಂದಂತಹ ಪುಣ್ಯ ಭೂಮಿ ಭಾರತ.
ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಶಿವಾಜಿ ಮಹಾರಾಜರನ್ನು ಫೋಟೋದಲ್ಲಿ ಮಾತ್ರ ಪ್ರತಿಷ್ಠಾಪಿಸದೆ ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪಿಸಬೇಕು. ಮಹಾರಾಜರು ಹೇಗೆ ಮಾತೃಭಕ್ತಿ, ದೇಶಭಕ್ತಿ, ಧರ್ಮಭಕ್ತಿಗೆ ಆದ್ಯತೆ ನೀಡಿದ್ದಾರೋ ಅದೇ ರೀತಿ ನಾವು ಕೂಡ ಅವರನ್ನು ಅನುಸರಿಸಬೇಕು ಎಂದರು.
ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಭಾರತದಾದ್ಯಂತ ಹಲವಾರು ಜನ ರಾಜರ ಮಹಾರಾಜರುಗಳನ್ನ ನಾವು ನೋಡಿದೀವಿ. ನೀವು ಭಾರತದ ಉದ್ದಗಲಕ್ಕೂ ಕೂಡ ತುಂಬಾ ವಿಶೇಷವಾದಂತಹ ರಾಜ ಮಹಾರಾಜರುಗಳು ಜನ್ಮ ಎತ್ತ್ಯಾರೆ. ಯಾಕೆಂದ್ರೆ ಭಾರತ ಮಾತೆಯನ್ನ ನಾವು ರತ್ನಗರ್ಭೆ ಅಂತ ಕರಿತೀವಿ. ಯಾವ ಮಣ್ಣಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳಿರುತ್ತೋ ಆ ಮಣ್ಣನ್ನ ರತ್ನಗರ್ಭೆ ಅಂತ ಕರಿತೀವಿ. ಆ ರೀತಿಯಾಗಿ ಭಾರತದ ಮಣ್ಣಲ್ಲಿ ಹುಟ್ಟಿದಂತ ಎಲ್ಲ ಮಹಾತ್ಮರು ಕೂಡ ನಿಜವಾಗ್ಲೂ ಕೂಡ ರತ್ನ ಮತ್ತೆ ವಜ್ರ ವೈಡೂರ್ಯಕ್ಕೆ ಸಮಾನ. ಆದ್ರೆ ಶಿವಾಜಿ ಮಹಾರಾಜರ ಹೆಸರು ಹೇಳಿದ ಕೂಡಲೇ ಒಂದ್ಸಲ ಮೈಯಲ್ಲಿ ಒಂದ್ಸಲ ಕರೆಂಟ್ ಸರ್ಕ್ಯುಲೇಟ್ ಆಗುತ್ತೆ. ನೀವು ಯಾರನ್ನ ಬೇಕಾದ್ರೆ ಇಡೀ ಭಾರತದಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲಾ ರಾಜ ಮಹಾರಾಜರ ಹೆಸರು ಹೇಳಿ ಜೈ ಅನ್ಬೇಕಂತ ಹೇಳಿ ಅನ್ಸುತ್ತೆ. ಶಿವಾಜಿ ಮಹಾರಾಜರಿಗೆ ಒಂದ್ಸಲ ಜೈ ಹೇಳ್ಬೇಕಂತ ಹೇಳಂದ್ರೆ ಇಡೀ ಮೈಯಲ್ಲಿ ಒಂದ್ಸಲ ಕರೆಂಟ್ ಸರ್ಕ್ಯುಲೇಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು ಯಾರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅವರು ಶಿವಾಂಶ ಸಂಭೂತ, ದೈವಾಂಶ ಸಂಭೂತ. ಜೀಜಾ ಮಾತೆಗೆ ಸಾಮಾನ್ಯವಾಗಿ ಇಲ್ಲೆಲ್ಲ ಮಾತೆಯರು ತುಂಬಾ ಜನ ಜಾಸ್ತಿ ಇದ್ದೀರಿ. ಮಾತೆಯರಿಗೆ ನಾವೆಲ್ಲರೂ ಮಾತೆಯರ ಗರ್ಭ ಧರಿಸಿದಾಗ ಅವ್ರಿಗೆಲ್ಲರಿಗೂ ಕೂಡ ಸಾಮಾನ್ಯವಾಗಿ ಏನ್ ಫೀಲಿಂಗ್ಸ್ ಬರುತ್ತೆ ಅಂತ ಹೇಳಿದ್ರೆ, ಏನಾದ್ರು ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ರೆಸ್ಟ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕಂತ ಬರ್ತಾ ಇರುತ್ತೆ. ಆದ್ರೆ ಜೀಜಾ ಮಾತೆಗೆ ಏನ್ ಕನಸು ಬೀಳ್ತಿತ್ತು ಅಂತ ಹೇಳಿದ್ರೆ, ಅವ್ರನ್ನ ಯಾವ್ದೋ ಒಂದು ಸಿಂಹಾಸನದ ಮೇಲೆ ಕೂರಿಸ್ದಂಗೆ, ಮತ್ತೆ ಒಂದು ಆನೆ ಮೇಲ್ಗಡೆ ಪಲ್ಲಕ್ಕಿ ಹೊತ್ಕೊಂಡು ಹೋದಂಗೆ, ಕತ್ತಿಗಳು, ಗುರಾಣಿಗಳು, ಯುದ್ಧ ನಡೀತಾ ಇರೋ ತರ ಈ ತರ ಕನಸು ಬೀಳ್ತಾ ಇತ್ತು. ಜೀಜಾ ಮಾತೆಗೆ ಅವತ್ತಿನ ದಿನನೇ ಗೊತ್ತಿತ್ತು, ನನ್ನ ಹೊಟ್ಟೆಲಿ ಹುಟ್ಟುತ್ತಾ ಇರೋಂಥದ್ದು ಸಾಮಾನ್ಯ ಸಂತಾನ ಅಲ್ಲ, ಹುಟ್ಟುತ್ತಾ ಇರೋಂಥದ್ದು ಸಾಕ್ಷಾತ್ ಭಗವಂತ, ಸಾಕ್ಷಾತ್ ಭಗವತ್ ಸ್ವರೂಪಿನೇ ಹುಟ್ಟುತ್ತಾ ಇರೋಂಥದ್ದು, ಇಡೀ ಭಾರತವನ್ನ ಆಳಬಲ್ಲಂತಹ ಚಕ್ರವರ್ತಿಯೇ ನನ್ನ ಹೊಟ್ಟೆಲಿ ಹುಟ್ಟುತ್ತಾ ಇರೋದು ಅಂತ ಜೀಜಾ ಮಾತೆಗೆ ಮಗು ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಕ್ಕಿಂತ ಮುಂಚೆನೆ ಗೊತ್ತಿತ್ತು.
ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ರಮೇಶ್, ಪ್ರಧಾನ ಕಾರ್ಯದರ್ಶಿ ಸಿಎಂ ಶಂಕರ್ರಾವ್, ಆಷಾಢಲಕ್ಷ್ಮಿ ಸಮಾಜದ ಗಣೇಶ್ ರಾವ್, ನಂದಕಿರಣ್, ದೀಪಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.